ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ ಅಂದ ಕೂಡಲೇ ಎಲ್ರಿಗೂ ಒಂದು ವ್ಯಕ್ತಿತ್ವಗಳ ಆಟ ಅಂತ ತಲೆಗೆ ಬರುತ್ತೆ. ಸೊ ಕೆಲವೊಂದು ಬಿಗ್ ಬಾಸ್ ಲೈವ್ ನೋಡ್ತಾ ಇರೋ ನಮ್ಗೆ ಎಲ್ಲೋ ಒಂದು ಕಡೆ ವ್ಯಕ್ತಿತ್ವದ ಆಟ ಅಲ್ಲ, ಇದು ಮೇಕರ್ಸ್ಗಳ ಆಟ ಅಂತ ನಮ್ಗೆ 100% ಅನ್ಸುತ್ತೆ. ಯಾಕಂದ್ರೆ ನಾವ್ ಏನ್ ನೋಡ್ತೀವೋ ಅದನ್ನ ಅವ್ರು ತೋರ್ಸಲ್ಲ, ಏನ್ ಅವರು ನೋಡ್ಬೇಕು ಅಂತ ಅವ್ರು ಅನ್ಕೊಳ್ತಾರೋ ಅದನ್ನ ನಮ್ಗೆ ತೋರಿಸ್ತಾರೆ ಅಂತ. ಸೊ ನಿನ್ನೆಯ ಎಪಿಸೋಡು ಮತ್ತು ಇವಾಗ ಲೈವ್ ಅಪ್ಡೇಟ್, ಲೈವ್ ನಡೀತಾ ಇರೋರಿಗೆ 100% ಇದು ಅರ್ಥ ಆಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಅಲ್ಲಿ ನಿನ್ನೆ gilli ಮತ್ತು ಅಶ್ವಿನಿ ಅವರ ಜಗಳ ಆಗುತ್ತೆ. ಸೊ 100% ಅಶ್ವಿನಿ ಅವರ ತಪ್ಪಿರುತ್ತೆ ಅಲ್ಲಿ. ಅವರು gilli ಅವರು ಬಂದು ಕೂಡ ಹೇಳಿದ್ದು ಏನಂದ್ರೆ ಕ್ಲೀನ್ ಮಾಡಿ. ಸೊ ಕ್ಲೀನ್ ಮಾಡಿ, ಕ್ಯಾಪ್ಟನ್ ಹೆಂಗಿರ್ಬೋದು, ಕ್ಯಾಪ್ಟನ್ ಕ್ಯಾಪ್ಟನೇ ಅಲ್ವಾ? ಸೊ ಇವಾಗ ಅದೇ ಪ್ಲೇಸ್ ಅಲ್ಲಿ ಅಶ್ವಿನಿ ಅವರು ಇದ್ದಿದ್ರೆ ಸುಮ್ಮನೆ ಇರ್ತಿದ್ರ? ಇಲ್ಲ, ಅವರು ಕೂಡ ಅವರಿಗೆ ಗೊತ್ತಿದೆ. ಇಲ್ಲಿ ಏನಂದ್ರೆ ಒಂದು ಪ್ರೋಮೋ ಇವಾಗ ಟ್ರೆಂಡ್ ಅಲ್ಲಿ ಇದೆ. ಟ್ರೆಂಡ್ ಅಂದ್ರೆ gilli ಅವರ ಪ್ರೋಮೋಗಳು ಎಲ್ಲವೂ ಟ್ರೆಂಡ್ ಅಲ್ಲಿ ಇರುತ್ತೆ. ಧ್ರುವಂತ್ ಅವರು gilli ಪಕ್ಕ ಇರ್ತಾರೆ, ಸ್ಪೇಸ್ ಮೇಂಟೈನ್ ಮಾಡ್ತಾರೆ. ಕೂಡ್ಲೆ gilli ಅವ್ರಿಗೆ ಅರ್ಥ ಆಗುತ್ತೆ, gilli ಅವರು ತುಂಬಾ ದೂರ ಹೋಗಿ ಕೂತ್ಕೊಳ್ತಾರೆ. ಆವಾಗ ಅಶ್ವಿನಿ ಅವ್ರು ಹೇಳ್ತಾರೆ, ಚೆನ್ನಾಗಿ ಕೆಲಸ ಮಾಡಿದ್ರಿ ಧ್ರುವಂತ್ ಅವರೇ, gilli ಅವರಿಂದ ಸ್ಪೇಸ್ ಕಾಪಾಡ್ಕೊಂಡು ಅಂತ. ಅಂದ್ರೆ ಆ ಮೀನಿಂಗ್ ಅಲ್ಲಿ ಹೇಳ್ತಾರೆ, ಒಳ್ಳೆ ಕೆಲಸ ಮಾಡಿದ್ರಿ ಧ್ರುವ ಅಂತ. ಸೊ ಅದೇ ಅಶ್ವಿನಿ ಅವರು at the next moment kitchen ಅಲ್ಲಿ gilli ಕೂತಿರ್ತಾರೆ, ಅಲ್ಲಿ ಹೋಗಿ ಅಶ್ವಿನಿ ಅವರು ಕೂತ್ಕೊಳ್ತಾರೆ. ಯಾಕೆ? ಸೊ gilli ಅವರಿಂದ ಧ್ರುವ ಅವರು ಫ್ರೇಮ್ ಅನ್ನ ತಗೊಳ್ಬಾರ್ದು, ಕಂಟೆಂಟ್ ಅನ್ನ ತಗೊಳ್ಬಾರ್ದು, ಬಟ್ ಅವರು ತಗೊಳ್ಬೇಕು. ಸೊ ಈ ಅಶ್ವಿನಿ ಅವರನ್ನ ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಅದರಲ್ಲೂ ನಾನು ಈ ವಿಡಿಯೋ ಮಾಡೋಕೆ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ರೀಸನ್ ಏನು ಅಂದ್ರೆ ಬಲ್ಲ ಮೂಲಗಳ ಪ್ರಕಾರ ಇಲ್ಲಿ ಏನಾಗ್ತಾ ಇದೆ, ಲೇಡೀಸ್ ಅಂದ್ರೆ ವುಮನ್ ಅಂದ್ರೆ ಒಂದು ಈ ಸರಿಯ ಬಿಗ್ ಬಾಸ್ 100% ಯಾರೋ ಒಂದು ಹುಡುಗಿ ಅಂದ್ರೆ ಲೇಡೀಸ್ ವಿನ್ ಆಗ್ತಾರೆ ಅಂತ. ಸೊ ಅಷ್ಟು ನೀವು ಕನ್ಫರ್ಮ್ ಆಗಿ ಲೇಡೀಸ್ ಅನ್ನ ವಿನ್ ಮಾಡೋದಂತ ಇದ್ದಿದ್ರೆ ಯಾಕೆ ಈ ವೋಟಿಂಗು? ಇವಾಗ ಎಲ್ರಿಗೂ ಗೊತ್ತಿದೆ 100% 200% ಅಂತಾನೆ ಹೇಳ್ಬೋದು gilli ಅವರು ಟಾಪ್ ಅಲ್ಲಿ ಇದ್ದಾರೆ ಅಂತ. ಒಂದೊಂದು ಕಂಟೆಂಟ್ ಇವಾಗ ಮೊನ್ನೆ ಮೋನಿಕಾ ಅವರು ಬಂದಿದ್ರು, ಅವರ ಜೊತೆ ಒಂದು gilli ಅವ್ರದ್ದು ಒಂದು ಮಾತುಕತೆ ಆಗಿತ್ತು. ಅಲ್ಲಿಂದ ಮೋನಿಕಾ ಅವರ ಫಾಲೋವರ್ಸ್ ಹೆಚ್ಚಾದ್ರು. ಮೋನಿಕಾ gilli ಅಂತಾನೆ ಒಂದು ಟ್ರೆಂಡ್ ಅಲ್ಲಿ ಇತ್ತು, ಟ್ವಿಟರ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾದಲ್ಲಿ ಆಗಿರ್ಬೋದು. ಹಾಗೂ ಮನೆಯವರು ಎಲ್ಲರ ಮನೆಯವರು ಬಂದು ಕೂಡ ಒಂದು gilli ಅವರನ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಮನೆಯಿಂದ ಹೊರಗಡೆ ಹೋದವರು ಕೂಡ ಗಿಲ್ಲಿಯನ್ನು ಇಷ್ಟಪಡ್ತಾ ಇದ್ದಾರೆ. ಮಾಳುಗೂ ನಿಜವಾದ ಒಂದು ಡಾಗ್ ಸತೀಶ್ ಅವರ ಪಾರ್ಟ್ 2 ಅಂತಾನೆ ಹೇಳ್ಬೋದು ಮಾಳು ಅವರು. ಅವರಿಗೆ ಅರ್ಥ ಆಗ್ತಾ ಇಲ್ವೋ ಅಥವಾ ಅವರು ಬೇಕು ಬೇಕಂತಾನೆ ಈ ರೀತಿ ಮಾತಾಡ್ತಾ ಇದ್ದಾರೋ ಅಂತ ಗೊತ್ತಿಲ್ಲ. ಆ ಮನುಷ್ಯ ಒಳಗಡೆ ಇದ್ದಾಗ ಕೂಡ ಆತನಿಗೆ ಅರ್ಥ ಆಗ್ಲಿಲ್ಲ ಬಿಗ್ ಬಾಸ್ ಏನು ಅಂತ. ಹೊರಗಡೆ ಬಂದ ಮೇಲೂ ಕೂಡ ಸ್ವಲ್ಪ ಟೆನ್ಷನ್ ಅಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಇಲ್ಲಿ ನನಗೆ ಅನ್ಸ್ತಾ ಇಲ್ಲ ಇವಾಗ ಅಶ್ವಿನಿ ಅವರನ್ನ 100% ಅವರು ವಿನ್ ಮಾಡ್ಬೇಕು ಅಂತ ಅನಿಸಿದ್ರೆ, ಯಾಕಂದ್ರೆ ರಕ್ಷಿತಾ ಅವರನ್ನ 100% ಬಿಗ್ ಬಾಸ್ ವಿನ್ ಮಾಡ್ಸಲ್ಲ. ಯಾಕಂದ್ರೆ ರಕ್ಷಿತಾ ಅವರನ್ನ ಇವಾಗ ನೆಗೆಟಿವ್ ವೇ ಅಲ್ಲಿ ತೋರಿಸ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಸೊ ಗಿಲ್ಲಿಯನ್ನ ವಿನ್ ಮಾಡದ ಬಿಗ್ ಬಾಸ್, ಇದು ವ್ಯಕ್ತಿತ್ವಗಳ ಆಟನ ಅನ್ನೋ ಒಂದು ನನ್ನ ಒಂದು ಕ್ವಶನ್. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಏನಾದ್ರು ನೆಗೆಟಿವ್ ನಾನು ತಪ್ಪು ಮಾತಾಡಿದ್ದೀನಿ ಅಂತ ಇದ್ರೆ. ಸೊ ಹೀಗೆ ನೋಡ್ತಾ ಇರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.